Sidlaghatta taluk Veerapura ಗ್ರಾಮದಲ್ಲಿ ಶಿಥಿಲಗೊಂಡಿದ್ದ ಪಿಳ್ಳೇಗಿ ಮಾರಮ್ಮ ದೇವಿ ದೇವಾಲಯದ ಪುನರ್ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ನೆರವೇರಿಸಿ 48ನೇ ದಿನದ ಮಂಡಲ ಪೂಜೆ ನಂತರ 50ನೇ ದಿನ ಬೊಟ್ಟು ಪೂಜೆ ನಡೆಯಿತು. ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಪೂಜೆ ನೆರವೇರಿಸಿ ದೇವಾಲಯದ ಆವರಣದಲ್ಲಿನ ಬಲಿಪೀಠದಲ್ಲಿ ಕುರಿಯನ್ನ ಬಲಿ ನೀಡಿ ರಕ್ತದ ಬೊಟ್ಟು ಮಹಿಳೆಯರು ತಂದಿದ್ದ ತಂಬಿಟ್ಟು ದೀಪಾರತಿಯನ್ನ ದೇವಿಗೆ ಬೆಳಗಿದ್ರ. ಬಲಿಪೀಠ, ಗೊಡ್ಡುಕಲ್ಲು ಸುತ್ತಲೂ ಪ್ರದಕ್ಷಿಣೆ ಹಾಕಿ ದೇವಿಗೆ ಕೈಮುಗಿದು ಇಷ್ಟಾರ್ಥಗಳನ್ನ ಈಡೇರಿಸುವಂತೆ ಪ್ರಾರ್ಥಿಸಿಕೊಂಡ್ರ. ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಲಾಯಿತು. ನಂತರ ಶ್ರೀ ಪಿಳ್ಳೇಕಿ ಮಾರಮ್ಮನ ಉತ್ಸವ ಮೂರ್ತಿಯ ಉತ್ಸವವನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಡೆಸಲಾಯಿತು. ಮನೆ ಮುಂದೆ ಸಾರಿಸಿ ರಂಗೋಲಿ ಹಾಕಿ ದೇವಿಯ ಉತ್ಸವವನ್ನ ಭಕ್ತಿ ಭಾವದಿಂದ ಬರಮಾಡಿಕೊಂಡು ತೆಂಗಿನಕಾಯಿಯನ್ನು ಒಡೆದು ಪೂಜಿಸಿ ನಮಿಸಲಾಯಿತು. ಛಾಯಾ ರಮೇಶ್, CTV news, Sidlaghatta.